ಇಂಥ ಕೆಟ್ಟ ಮನಸ್ಸಿನ ರಾಜಕಾರಣಿಗಳು ಹೆಚ್ಚಾಗ್ಬಿಟ್ಟಿದೆ. ನಮ್ಮಂತ ಯುವಕರಿಗೆ ಎಲ್ಲೂ ಕೆಲಸ ಇಲ್ಲದೆ ಏನೂ ಇಲ್ಲದೆ ಅಲ್ದಾಡ್ತಕ್ಕಂಥ ಪರಿಸ್ಥಿತಿ ಬಂತು. ಇಂತಹ ಜನಗಳ ಮಾತಿಗೆ ಮೋಡಿಯಾಗಿ ನಮ್ಮ ಜನಗಳು ಹಿಂದೆ ಮುಂದೆ ಯೋಚನೆ ಮಾಡಲಾರ್ದೆ ತಮ್ಮ ಪವಿತ್ರವಾದ ಅಮೂಲ್ಯವಾದ ಮತವನ್ನ ಇಂಥ ನಾಲಾಯಕ ರಾಜಕಾರಣಿಗಳಿಗೆ ಹಾಕಿ ಕೊನೆಗೆ ತಾವೆಲ್ಲ ಹೊಯ್ಕೋತ ಕೂತ್ಕೊಂಡ್ಬಿಡ್ತಾರೆ. ಅವ್ರು ಕೊಡ್ತಕ್ಕಂಥ ಚಿಲ್ಲರೆ ಕಾಸಿಗೆ ಆಸೆ ಪಟ್ಟು ನಮ್ಮ ಜನಗಳೆಲ್ಲ ಹಾಳಾಗ್ತಾ ಇದಾರಲ್ರಿ. ನಿಜವಾಗ್ಲೂ ಇನ್ನು ಮುಂದಾದ್ರೂ ನಮ್ಮ ಜನತೆಗಳು ಯೋಚನೆ ಮಾಡಿಕೊಂಡು ಎಂಥ ವ್ಯಕ್ತಿನ ಆಯ್ಕೆ ಮಾಡ್ಬೇಕಂತ ಮಾಡಿದ್ರೆ ನಮ್ಮ ದೇಶ ಸುಭಿಕ್ಷ ಆಗೋದ್ರ ಸಂದೇಹ ಇಲ್ಲ. ಯಾವುದಕ್ಕೂ ಕಾಲ ಕುಡಿ ಬರ್ಬೇಕು. ಏನು ಮಾಡೋದು?
ಏ ಮ್ಯಾನ್, ನೋಡು, ನೀನು ಕೇಳಿದಷ್ಟು ಕೂಲಿ ಕೊಡ್ತೀನಿ. ಈ ಲಗೇಜ್ನ ನನ್ನ ಕೈಯಿಂದ ತರ್ತೀಯ?
ಏನ್ ಮೇಡಮ್, ಒಂದು ಕೈ ಭಾರನೇ ಇಲ್ಲದೆ ಈ ಸೂಟ್ ಕೇಸ್ ಎತ್ಕೊಂಡು ಹೋಗು ನಿಮ್ ಕೈಯಿಂದ ಆಗ್ತಾ ಇಲ್ವಾ? ಅದು ನಿಜನೇ. ನಿಮ್ಮಂತ ಸೋಮಾರಿಗಳು ಹೆಚ್ಚಾಗ್ಬಿಟ್ಟೆ ನಮ್ಮ ದೇಶದಲ್ಲಿ ಎಲ್ಲಿ ಬೇಕಲ್ಲಿ ಬರಗಾಲ ಶುರು ಆಗಿರೋದು.
ಯೋ! ನೀವು ಮಿಸ್ಟರ್ ಅಶೋಕ್ ಅಲ್ವೇ?
ಹೌದು ಗೋದಾವರಿ ಅವರೇ,
ಛೇ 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 ಛೇ. ನಾನು ಅಂತ ತಿಳಿದ್ಮೇಲೆ ನನಗೆ ಈ ರೀತಿ ಮಾತನಾಡಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. Sorry, I am very very sorry.
ಪರವಾಗಿಲ್ಲ ಬಿಡಿ. ನೋಡಿ, ವಾಹನಗಳಿಗೆ ಬ್ರೇಕ್ ಇರುತ್ತೆ, ನಾಲ್ಗೆಗೆ ಬ್ರೇಕ್ ಇರಲ್ಲ. ಆದ್ರೂ ನಿಮ್ಮಂತ ಶ್ರೀಮಂತರ ನಾಲ್ಗೆಗೆ ಬ್ರೇಕ್ ಇಲ್ಲದ ಗಾಡಿ ಇದ್ದ ಹಾಗೆ.
ಹಾ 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 ಇನ್ನು ನಿಮ್ಮ ಮಾತಿನ ಶೈಲಿನೇ ಬದಲಾಗಿಲ್ವಲ್ಲ.
ಜೀವನದಲ್ಲೇ ಬದಲಾವಣೆ ಕಂಡಿಲ್ಲ ಅಂದ್ಮೇಲೆ ಮಾತಿನ ಶೈಲಿಯಲ್ಲಿ ಹೇಗ್ರಿ ಬದಲಾವಣೆ ಬರುತ್ತೆ?
ನಿಮ್ಮ ನೋಡೇ ಐದಾರು ವರ್ಷಗಳಾಯಿತು.
ಹೌದು ಹೌದು,
ಕೂಲಿ ಅಂತ ಕರೆದಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ.
ಪರವಾಗಿಲ್ಲ ಬಿಡಿ. ನನ್ನ ಯೋಗ್ಯತೆಗೆ ಸ್ಥಿತಿಗತಿಗೆ ಅನುಗುಣವಾಗಿ ಕರೆದಿದ್ರೆ ತಪ್ಪೇನಿದೆ?
ಅಂದಾಗೆ ಈಗೇನ್ ಮಾಡ್ಕೊಂಡಿದ್ದೀರಾ?
ಪೇಪರ್ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದೀನಿ.
ಓ ಮೈ ಗಾಡ್, ಒಬ್ಬ ಎಂ ಎ ಪದವೀಧರನಿಗೆ ನೌಕರಿ ಇಲ್ಲ. It is no surprise.
Godavari ಅವರೇ, ನಮ್ಮಂತ ಡಿಗ್ರಿ ಹೋಲ್ಡರ್ಸ್ಗೆ ನ್ಯಾಯವಾಗಿ ಡಿಗ್ರಿ ಸಂಪಾದನೆ ಮಾಡೋ ನಮ್ಮಂತ ಡಿಗ್ರಿ ಹೋಲ್ಡರ್ಸ್ಗಳಿಗೆ ಕೆಲಸ ಸಿಗ್ಬೇಕಂದ್ರೆ ಅವ್ರು ಕೇಳಿದಷ್ಟು ಲಂಚದ ಹಣ ಕೊಡೋಷ್ಟು ಹಣ ಇರಬೇಕು, ಇಲ್ಲ ಜೊತೆಗೆ ಸುಂದರವಾದ ಯುವತಿ ಇರಬೇಕು. ಅವೆರಡು ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಕೆಲಸ ಕೊಡೋದು ಇಲ್ಲ.
ಅಂದಾಗೆ ನಿಮ್ಮ ಮದುವೆ?
ಮದ್ವೆ ಈ ಕಥೆ ಚೆನ್ನಾಗಿದೆ ಬಿಡಿ. ನಾನೇ ಬದುಕೋದಕ್ಕಾಗದೆ ಎಲ್ಲಿ ಬೇಕಲ್ಲಿ ನಿದ್ದೆ ಮಾಡ್ತಾ ಇದೀನಿ, ದೇವಸ್ಥಾನದಲ್ಲಿ ಇದ್ಕೊಂಡು ಜೀವನ ಸಾಗಿಸ್ತೀನಿ. ಇನ್ನು ಹೆಂಡತಿನ ಕಟ್ಕೊಂಡು ಅವಳಿಗೆ ಎಲ್ಲಿಂದ ತೊಂದರೆ ಕೊಡಲಿಲ್ಲ ನಾನು?
ನೋಡಿ, ಇದು ನನ್ನ ವಿಸಿಟಿಂಗ್ ಕಾರ್ಡ್. ನಮ್ಮ ಮನೆ ಕಡೆ ಬಂದ್ಬಿಡಿ, ನಮ್ಮ ಯಜಮಾನ್ರಿಗೆ ಹೇಳಿ ನಿಮಗೊಂದು ನೌಕರಿ ಕೊಡಿಸ್ತೀನಿ.
ದಯವಿಟ್ಟು ನೀವು ಇಷ್ಟು ಮಾಡಿದ್ರೆ ನಿಮ್ಮ ಉಪಕಾರನ ಈ ಜನ್ಮದಲ್ಲೇ ನಾನು ಮರೆಯಲ್ಲ.
ಛೇ ಛೇ, ಇದರಲ್ಲಿ ಉಪಕಾರವೇನು ಬಂತು? ನಿಮ್ಮಂಥ ವಿದ್ಯಾವಂತರು ಹಾಗೆ ಉಳಿಬಾರ್ದು, ನಮ್ಮ ದೇಶದ ಅಭ್ಯುದಯಕ್ಕೆ ಧಕ್ಕೆ ಬರುತ್ತದೆ.
ನೀವಾದ್ರೂ ನಮ್ಮಂತ ವಿದ್ಯಾವಂತರ ನೋವನ್ನು ಅರ್ಥ ಮಾಡ್ಕೊಡಲ್ಲ, ಅಷ್ಟು ಸಾಕು ನಮಗೆ.
ಎಷ್ಟೇ ಆದ್ರೂ ನಾನು ನಿಮ್ಮ ಕ್ಲಾಸ್ಮೇಟ್ ಅಲ್ವೇ?
Thank you, thank you, thank you.
ಆಯ್ತು, ಆ ಬೇ ಬಿಡಿ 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 ಬಿಡಿ.
ಹಾ, ಕೊಡಿ ನನ್ನ ಬ್ಯಾಗ್.
ತಪ್ಪು ದಾರಿ ತುಳಿಯುತ್ತಿದ್ದ ನನಗೆ ಒಳ್ಳೆ ನೀತಿ ಪಾಠ ಹೇಳ್ಕೊಟ್ರಿ.
ನಾನೇ ತೆಗೆದುಕೊಂಡು ಹೋಗ್ತೀನಿ. ಆ ಪೇಪರ್ ಎಷ್ಟಿದೆ ಕೊಡಿ, ನಾನೇ ತೆಗೆದುಕೊಳ್ತೀನಿ.
ನೋಡಿ, ಇರೋ ಪೇಪರ್ಗಳನ್ನ ನೀವು ಒಬ್ಬರೇ ತಗೊಳ್ತೀರ ಅಂದ್ಮೇಲೆ ಪೇಪರ್ ಮಾರೋರ್ಗೆ ಯಾರು ತಾನೇ ಸಂತೋಷ ಆಗಲ್ಲ. ಆದ್ರೆ ಇವಿಷ್ಟು ನೀವು ಒಬ್ಬರೇ ತಗೊಂಡ್ಬಿಟ್ರೆ ಏನ್ ಪ್ರಯೋಜನ ಆಗಲ್ಲ. ಇದನ್ನ ಒಂದು ಹತ್ತು ಜನ ಓದಿದ್ರೆ ನಮ್ಮ ದೇಶದ ಸ್ಥಿತಿಗತಿ ಏನಂತ ಅವ್ರಿಗಾದ್ರೂ ಅರ್ಥ ಆಗುತ್ತೆ. ಬೇಕಾದ್ರೆ ಸದ್ಯಕ್ಕೆ ಒಂದು ಪೇಪರ್ ತಗೋಬಹುದು ನೀವು.
ಬೇಡಿ, ನೀವು ಮನೆಗೆ ಬರ್ತಿರಲ್ಲ, ಅದೇ ಅಷ್ಟೇ ಸಾಕು.
ಎಸ್, ಓಕೆ, thank you.
ಆದಷ್ಟು ಬೇಗ ಬಂದ್ಬಿಡಿ, ಮರಿಬೇಡಿ.
ಖಂಡಿತ ಅಂತೂ ಜೊತೆಯಲ್ಲಿ ಓದಿದ್ದಕ್ಕೂ ಸಾರ್ಥಕತೆ ಆಯ್ತು. ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ಒಂದು ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ದೇವರವ್ರನ್ನ ಚೆನ್ನಾಗಿಟ್ಟಿರಲಿ, ದೇವ್ರು ಚೆನ್ನಾಗಿ.